ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಜೈ ಶ್ರೀರಾಮ್. ಶ್ರೀರಾಮ್ ಚಾನಲ್ ನೋಡ್ತಕ್ಕಂಥವರಿಗೆ ಭಗವಂತ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿ ವ್ಯಾಸ ತಥೋ ದೇವ ಮುಜೀರವೇತ್. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿ ನವರಾತ್ರಿ, ನವದಲ್ಲಿ ನವರಾತ್ರಿ ನವವಿಧ ಭಕ್ತಿಗಳು ವಿಶೇಷವಾಗಿ ಬರ್ತಕ್ಕಂಥದ್ದು. ನವರಾತ್ರಿಯಲ್ಲಿ ಒಂಬತ್ತಿನ ದಿ ಒಂಬತ್ತು ದಿವಸಗಳ ಕಾಲ ಆ ದುರ್ಗಾದೇವಿಯ ಒಂದು ಪೂಜೆಯನ್ನು ಮಾಡೋದಕ್ಕೋಸ್ಕರವಾಗಿ ಬೊಂಬೆಯ ಹಬ್ಬವನ್ನು ಮಾಡ್ತಾರೆ. ಒಂಬತ್ತು ಅಂದರೆ ನವ, ಒಂಬತ್ತು ಅಂದರೆ ನವ ಅಂದರೆ ಒಂಬತ್ತು ದಿವಸ ಒಂಬತ್ತು ಅವತಾರವನ್ನು ತಾಳ್ತಾಳೆ ಭಗವಂತ ತಾಯಿ. ಅದಕ್ಕೋಸ್ಕರವಾಗಿ ಈ ಬೊಂಬೆಯನ್ನು ವಿಶೇಷವಾಗಿ ಪೂಜೆಯನ್ನು ಮಾಡಿದಾಗ ರಾಜರು ರಾಜರು ವಿಶೇಷವಾಗಿ ನೋಡಿ ಪಟ್ಟದ ರಾಣಿ, ರಾಜ ರಾಣಿ ಅಂತಕ್ಕಂಥದ್ದು ಈ ಪಟ್ಟದ ರಾಣಿ ಇದೆ. ಮತ್ತು ಇದರಲ್ಲೇ ವಿಶೇಷವಾಗಿ ಏನು ಅಂತ ಬರುತ್ತೆ ಅಂತ ಹೇಳಿದ್ರೆ ಮೂಲ ನಕ್ಷತ್ರ ಅಂತ ಬರುತ್ತೆ. ಆ ಮೂಲ ನಕ್ಷತ್ರದ ದಿವಸ ಸರಸ್ವತಿ ಪೂಜೆಯನ್ನು ಮಾಡ್ತಾರೆ. ಮತ್ತು ಇವೆಲ್ಲ ವಿಶೇಷವಾಗಿ ಮಾಡಿ ಎಲ್ಲ ಆದ ಮೇಲೆ ವಿಜಯದಶಮಿ ಅಂತ ಬರುತ್ತೆ. ವಿಜಯದಶಮಿ ದಿವಸ ಸಾಕ್ಷಾತ್ ತಾಯಿಯ ಪಟದಿಂದ ತೆಗೆದುಕೊಂಡು ಹೋಗಿ ಮೆರವಣಿಗೆಯನ್ನು ಮಾಡಿ, ಆ ಮೆರವಣಿಗೆಯಲ್ಲಿ ಕರ್ ತೆಗೆದುಕೊಂಡು ಹೋದಾಗ ಶಮೀ ಶಮೀಯತೆ ಪಾಪಂ ಶಮಿಶತ್ರು ನಿವಾಸನಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಅಂತೇಳಿ ಆ ಶಮೀಪತ್ರಿ ಹತ್ರ ಹೋಗಿ ಅಲ್ಲಿ ಬಿಲ್ಲು ಬಾಣವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಬಿಲ್ಲು ಬಾಣವನ್ನು ಹೊಡೆದು ಎಲ್ಲ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥ ಆಗ್ತಕ್ಕಂಥ ಆಗ್ತಾರೆ. ಯಾಕೆ ಅಂದ್ರೆ ಇವೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ರಾಕ್ಷಸರ ಕಾಟ ಕಮ್ಮಿ ಆಗುತ್ತೆ ಅಂತ ವಿಶೇಷವಾಗಿ ಇದೊಂದು ವಿಶೇಷವಾಗಿರ್ತಕ್ಕಂಥದ್ದು. ನಾವು ಈ ಎಲ್ಲ ಬೊಂಬೆಯನ್ನು ಪೂಜೆಯನ್ನು ಮಾಡಿ ಮತ್ತು ಮನೆ ಮುಂದೆ ರಂಗೋಲಿಯನ್ನು ಹಾಕಿ ಆ ದೇವರ ಮುಂದೆ ರಂಗೋಲಿಯನ್ನು ಹಾಕಿದಾಗ ರಂಗೋಲಿ ದಾಸರು ಅಂತ ಇದ್ದರು. ಇದು ಯಾಕೆಂದರೆ ಶ್ರೀರಂಗಪಟ್ಟಣ, ಈ ಶ್ರೀರಂಗಪಟ್ಟಣದಲ್ಲಿ ವಿಶೇಷವಾಗಿರ್ತಕ್ಕಂಥ ಸ್ಥಾನ ಅದು. ಆ ರಂಗನಾಥ ನವರಾತ್ರಿಯಲ್ಲಿ ಒಂಬತ್ತಿನ ದಿ ಒಂಬತ್ತು ದಿವಸಗಳ ಕಾಲ ಆ ದುರ್ಗಾದೇವಿಯ ಒಂದು ಪೂಜೆಯನ್ನು ಮಾಡೋದಕ್ಕೋಸ್ಕರವಾಗಿ ಬೊಂಬೆಯ ಹಬ್ಬವನ್ನು ಮಾಡ್ತಾರೆ. ಒಂಬತ್ತು ಅಂದರೆ ನವ, ಒಂಬತ್ತು ಅಂದರೆ ನವ ಅಂದರೆ ಒಂಬತ್ತು ದಿವಸ ಒಂಬತ್ತು ಅವತಾರವನ್ನು ತಾಳ್ತಾಳೆ ಭಗವಂತ ತಾಯಿ. ಅದಕ್ಕೋಸ್ಕರವಾಗಿ ಈ ಬೊಂಬೆಯನ್ನು ವಿಶೇಷವಾಗಿ ಪೂಜೆಯನ್ನು ಮಾಡಿದಾಗ ರಾಜರು ರಾಜರು ವಿಶೇಷವಾಗಿ ನೋಡಿ ಪಟ್ಟದ ರಾಣಿ, ರಾಜ ರಾಣಿ ಅಂತಕ್ಕಂಥದ್ದು ಈ ಪಟ್ಟದ ರಾಣಿ ಇದೆ. ಮತ್ತು ಇದರಲ್ಲೇ ವಿಶೇಷವಾಗಿ ಏನು ಅಂತ ಬರುತ್ತೆ ಅಂತ ಹೇಳಿದ್ರೆ ಮೂಲ ನಕ್ಷತ್ರ ಅಂತ ಬರುತ್ತೆ. ಆ ಮೂಲ ನಕ್ಷತ್ರದ ದಿವಸ ಸರಸ್ವತಿ ಪೂಜೆಯನ್ನು ಮಾಡ್ತಾರೆ. ಮತ್ತು ನಮ್ಮ ಮುಂದೆ ಪ್ರತಿದಿನ ರಂಗೋಲಿ ದಾಸರು ಆ ರಂಗೋಲಿಯನ್ನು ಹಾಕ್ತಾಯಿರೋರು. ಯಾತಕ್ಕೋಸ್ಕರ ರಂಗೋಲಿ ಹಾಕ್ತಾರೋ ಅಂತೇಳಿ ರಂಗನಾಥನ ಬರೆಯೋರು ಅಂತೇಳಿ ರಂಗನಾಥನ ಬರೆದು ಪ್ರತಿದಿನ ಬಂದು ಎಲ್ಲರೂ ದುಡ್ಡು ಹಾಕಿ ಏನೋ ತೊಗೊಳ್ಳಿ ದಾಸರೇ ನೀವು ತೊಗೊಳ್ಳಿ ಅಂತ ಹೇಳೋದು. ಅದರಿಂದ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ರು ದಾಸರು. ಅದರಿಂದ ಆ ರಂಗೋಲಿಯನ್ನು ಬರೆದಿದ್ದಾರೆ. ಆ ಆ ರಂಗೋಲಿಯಲ್ಲಿ ಅವತ್ತಿನ ದಿವಸ ಕಿರೀಟನೇ ಇಟ್ಟಿಲ್ಲ. ಅವಾಗೆಲ್ಲ ಜನ ಕೇಳ್ತಾನೆ, ಗುರುಗಳೇ ಆ ರಂಗನಾಥನ ಕಿರೀಟ ಇದೆ, ನೀವು ಯಾಕ್ರೆ ಕಿರೀಟ ಇಲ್ಲ ಇಟ್ಟಿಲ್ಲ ಅಂದ್ರಂತೆ. ಆಗ ಗುರುಗಳು ಹೇಳಿದ್ರಂತೆ ದಾಸರು, ಅಪ್ಪ ದೇವರಿಗೆ ಇವತ್ತು ಕಿರೀಟನೇ ಇಟ್ಟಿಲ್ಲೋ, ಅದಕ್ಕೋಸ್ಕರ ಕಿರೀಟ ಬಂದಿಲ್ಲೋ ಅಂದ್ರಂತೆ. ಆವಾಗ ದೇವಸ್ಥಾನಕ್ಕೆ ಹೋಗಿ ನೋಡಿದ್ರೆ ಕಿರೀಟನೇ ಇಲ್ಲಂತೆ. ಅಂಥ ಮಹಾನುಭಾವರು ಅಂಥ ಮಹಾನುಭಾವರು ಇಂಥ ರಂಗೋಲಿ ದಾಸ ಇಂಥ ರಂಗೋಲಿಗಳನ್ನು ಹಾಕಿ ಆ ರಂಗೋಲಿಯನ್ನು ಪೂಜೆಯನ್ನು ಮಾಡಿ, ಮತ್ತು ಈ ಪಟ್ಟದ ರಾಣಿಯನ್ನು, ಮತ್ತು ನಮ್ಮ ಭಗವಂತನಾಗಿರ್ತಕ್ಕ ರಾಮದೇವರು, ಸೀತಾಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಸಮೇತನಾಗಿರ್ತಕ್ಕಂಥ ರಾಮಚಂದ್ರ ಪ್ರಭು, ಕೃಷ್ಣ, ರುಕ್ಮಿಣಿ, ಸತ್ಯನಾರಾಯಣ, ಶ್ರೀನಿವಾಸ ಇಂಥವೆಲ್ಲ ಪೂಜೆಯನ್ನು ಮಾಡಿದಾಗ, ದುರ್ಗಾದೇವಿಯನ್ನು ಪೂಜೆ ಮಾಡಿದಾಗ ಎಲ್ಲರಿಗೂ ಭಗವಂತ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಇಂಥ ಒಂಬತ್ತು ದಿವಸಗಳ ಕಾಲ ಈ ಪಟ್ಟದ ಪೂಜೆಯನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದುಷ್ಟ ಶಕ್ತಿಗಳೆಲ್ಲ ಹೋಗಿ ಒಳ್ಳೆಯ ಜ್ಞಾನ, ಒಳ್ಳೆಯ ಸಂಪತ್ತು ಬರ್ತಕ್ಕಂಥದ್ದಾಗ್ತದೆ. ಈ ಪಟ್ಟದ ವಿಶೇಷವಾಗಿರ್ತಕ್ಕಂಥ ಈ ಇಂಥ ಸನ್ನಿಧಾನಗಳಲ್ಲಿ ಭಗವಂತ ಎಲ್ಲರಿಗೂ ಈ ನೋಡಿದ್ರೆ ಸಾಕಂತೆ, ನೋಡಿದ್ರೆ ಎಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರ್ತಂತೆ. ಭಗವಂತ ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಭಗವಂತ ಆ ದುರ್ಗಾದೇವಿ ಎಲ್ಲರಿಗೂ ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯ. ದುರ್ಗಾದೇವಿ ಎಲ್ಲರಿಗೂ ಅನುಗ್ರಹ ಮಾಡಿ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.